ಸ್ನೇಹಿತ ಅವಾಗಲೇ ಫೋನ್ ಮಾಡಿದ, ಏನೋ ಬಿಸ್ನೆಸ್ ಬಗ್ಗೆ ಮಾತಾಡೋದೇ, ಆದಷ್ಟು ಬೇಗ ಮನೆಗೆ ಬಾ ಅಂತ. ಹಾಗೆ ಹೋಗಿ ಹೀಗೆ ಬಂದ್ಬಿಡ್ಲಾ? ಬಾ.
ಈಗ ಶುರುವಾಯ್ತು ಕವಿ ಬರೆದ ನಾಟಕದ ಮುನ್ನುಡಿ. ಈ ಮಹೇಂದ್ರನನ್ನ ಹೆಸರಿ ಮಾತ್ರ ಗಂಡನಾಗಿಟ್ಟುಕೊಂಡು ಮರ ದುಂಬಿಗಳಂತೆ ಹಾಯಾಗಿ ಕಾಲ ಕಳಿಬೇಕು ಅಂತ ನಾನ್ ಮಾಡಿದ್ರೆ ಈ ಮನೆಗೆ ಕಾಲಿಟ್ಟ ತಕ್ಷಣನೇ ಈ ಮುದಿ ಗೂಬೆಗಳಿಂದ ನನಗ ಅವಮಾನ. ನನ್ನ ಸೇಡು ನಾ ತೀರಿಸ್ಕೊಳ್ಳದೆ ಹೋದ್ರೆ ನನ್ನ ಹೆಸರು ಶರವೇಗದ ಶರ್ಮಿಳನೇ ಅಲ್ಲ. ನನ್ನ ಸೇಡಿನ ಜ್ವಾಲೆಯಲ್ಲಿ ಇವ್ರನ್ನೆಲ್ಲ ಸುಟ್ಟು ಭಸ್ಮ ಮಾಡದೆ ಹೋದ್ರೆ ಮೈ ನಾಹಕೆ ನಹೇ, ಮೈ ಲಾಯಕೆ ಹೋ, ಮೈ ಜೀರೋ ನಹೇ, ಮೈ ಲೇಡಿ ಟೈಗರ್, I am
Sumathi, Sumathi. ಹೌದಮ್ಮ, ನಿನ್ ಮತ್ತೆ ಇಲ್ಲ?
ಅವರು ದೇವಸ್ಥಾನಕ್ಕೆ ಹೋಗಿದ್ದಾರೆ.
ಮತ್ ನಿನ್ ಗಂಡ?
ಅವರು ಈಗಷ್ಟೇ ಸ್ನೇಹಿತರು ಭೇಟಿ ಆಗ್ತಾರಂತ ಹೊರಗಡೆ ಹೋದ್ರು ಮಾವ.
ಹಾಗಾದ್ರೆ ಇದನ್ನು ಜೋಪಾನವಾಗಿ ಭದ್ರವಾಗಿ ಇಡಮ್ಮ.
ಏನ್ ಮಾವ ಇದು?
ಅದರಲ್ಲಿ ಹಣ ಇದೆ. ನಿನ್ನ ಗಂಡ ತನ್ನ ತಾಯಿ ಹತ್ರ ಅಪ್ಪನ ಪೆನ್ಷನ್ ಹಣದ ಮೇಲೆ ಸಾಲ ತೆಗೆದುಕೊಂಡು ಬಾ ಅಂತ ಬಹಳಷ್ಟು ಒತ್ತಾಯ ಮಾಡ್ತಾ ಇದ್ದಂತೆ. ಅವಳು ಪದೇ ಪದೇ ಬಂದು ನನಗೆ ಕಿರಿಕಿರಿ ಮಾಡ್ತಾ ಇದ್ಲು. ನನ್ನ ಸುಮ್ತಿ ಮನ ನೊಂದ್ಕೊಂಬಾರದೆಂದು ಹೇಳಿ ಸಾಲ ತೆಗೆದುಕೊಂಡು ಬರಲು ಬ್ಯಾಂಕಿಗೆ ಹೋಗಿದ್ದೆ. ಬ್ಯಾಂಕ್ ಮ್ಯಾನೇಜರು ಅದ್ರ ಮೇಲೆ ಸಾಲ ಕೊಡಲಿಕ್ಕೆ ಬರೋದಿಲ್ಲ ಅಂದ್ರೂ ಕೂಡ ಬಹಳಷ್ಟು ರಿಕ್ವೆಸ್ಟ್ ಮಾಡಿಕೊಂಡು ಸಾಲ ತೆಗೆದುಕೊಂಡು ಬಂದಿದ್ದೀನಿ. ಯಾಕಂದ್ರೆ ನನ್ನ ಸುಮತಿಗೆ ಮಗ ಅಂದ್ರೆ ಪಂಚಪ್ರಾಣ. ಅವನ ಸುಖ ಸಂತೋಷ ತನ್ನ ಸುಖ ಸಂತೋಷ ಕಾಣ್ತಾಳ. ಒಟ್ಟಿನಲ್ಲಿ ನನ್ನ ಸುಮತಿ ನಾನು ಚೆನ್ನಾಗಿರ್ಬೇಕು. ನಿನ್ನ ಗಂಡ ಬಂದ ತಕ್ಷಣ ಕೊಟ್ಟು ಬಿಡಮ್ಮ ಜೋಪಾನವಾಗಿ. ನಾನು ಸ್ವಲ್ಪ ಹೊರಗಡೆ ಕೆಲಸ ಇದೆ, ಹೋಗಿ ಬರ್ತೀನಿ.
ನಿಂತ್ಕೊಳ್ಳಿ ಮಾವ, ಬಿಸಿಲಲ್ಲಿ ಬಂದಿದ್ದೀರಾ, ಬಾಯಾರಿಕೆ ಆಗಿರುತ್ತೆ. ಇರಿ, ನೀವು ಕುಡಿಯೋದಕ್ಕೆ ಅಂತ ತಣ್ಣನ ಮಜ್ಜಿಗೆ ತಂದು ಕೊಡ್ತೀನಿ, ಕುಡಿದು ಹೋಗುರಂತೆ.
ಬೇಡಮ್ಮ, ಯಾಕೋ ನನ್ನ ಮನಸ್ಥಿತಿ ಇವತ್ತು ಸರಿಯಾಗಿಲ್ಲ. ಸ್ವಲ್ಪ ನೀರು ತಂದು ಕೊಡು ಸಾಕು.
ಸರಿ ಮಾವ.
ಮಗನಿಗೆ ಜನ್ಮ ನೀಡಿದ ತಪ್ಪಿಗಾಗಿ, ನನ್ನ ಹೆಂಡತಿ ಸುಮತಿಯ ಮನಃಶಾಂತಿಗಾಗಿ ನಿನ್ನೆ ಸೇವೆ ಮಾಡಿ ಪ್ರತಿಫಲವಾಗಿ ಬಂದ ಹಣವನ್ನೆಲ್ಲ ಮಗನಿಗೆ ಧಾರೆಯನ್ನು ಕೊಟ್ಟುಬಿಟ್ಟೆ. ಸಾಲದಕ್ಕೆಂದು ಕೊನೆಗಾಲದಲ್ಲಿ ಆಸರೆಯಾಗಿದ್ದ ಪೆನ್ಷನ್ ಹಣದ ಮೇಲೂ ಸಾಲ ತೆಗೆದುಕೊಂಡು ಬಂದುಬಿಟ್ಟೆ. ಈಗ ನನ್ನ ಕೈ ಖಾಲಿ ಕೈಯಾಗಿ ನಿಂತಿದೆ. ಇದರ ಮಗನ ಮೇಲೆ ವ್ಯಾಮೋಹ ಅನ್ನಬೇಕು, ತಂದೆಯ ಮೂರ್ಖತನ ಅನ್ನಬೇಕು, ತಂದೆಯ ಅತಿಯಾದ ಕುರುಡು ಪ್ರೀತಿ ಅನ್ನಬೇಕು. ಇದೊಂದು ತಿಳಿಯದಾಗಿದೆ ನನಗೆ. ನೋಡೋಣ, ಆ ಭಗವಂತ ಹೇಗೆ ದಾರಿ ತೋರಿಸ್ತಾನೋ ಹಾಗೆ ಜೀವನ ಸಾಕ್ಷಿತರಾಯಿತು. ಯಾಕಮ್ಮ ಏನ್ ಮಾಡ್ತಾ ಇದ್ದೀಯ? ಹುಷಾರಾಗಿದೆ ತಾನೆ? ಮತ್ತೆ ಯಾಕೆ ಈಗ ಮೈ ಮೇಲೆ ಬೀಳ್ತಾ ಇದೀಯಾ? ಊಟದ ಮಾಡಿದ ಇಲ್ಲ? ಈ ಮನೆಗೆ ಒಂದು ಪುಟ್ಟ ಮಗು ಕೊಡ್ತಾ ಇದೀಯಾ? ಮತ್ತೆ ಏನಿಲ್ಲ ಅಂದ್ರೆ ಯಾಕೆ ಮಾತಾಡಮ್ಮ, ಏನಾಗಿದೆ ನಿನಗೆ?
ನೋಡಿ ಮಾವ, ಹೆಣ್ಣಾಗಿ ನಾನೇ ಲಜ್ಜೆ ಬಿಟ್ಟು ಕೇಳ್ತಾ ಇದ್ದೀನಿ. ಈ ಗಟ್ಟು ಮುಟ್ಟಾದ ಮೈಕಟ್ಟಿನಿಂದ ಒಂದೇ ಒಂದು ಸಲ ನನ್ನನ್ನ ಬಿಗಿಯಾಗಿ ಅಪ್ಪಿಕೊಳ್ಳಿ.
ನಾನು ಕಾಣ್ತಾ ಇರೋದು ಕೆಟ್ಟ ಕನಸ.
ಕನಸಲ್ಲ ಮಾವ, ನೀನು ಮನಸ್ಸು ಮಾಡಿದ್ದೆ ಆದ್ರೆ ಅದನ್ನ ನಾನು ಮನಸ್ಸು ಮಾಡ್ತೇನೆ. ಮಂಚದ ಮೇಲೆ ನನ್ನನ್ನ ಸುತ್ತ
ಲಜ್ಜೆ ಕೆಟ್ಟವಳೆ, ಬಿಟ್ಟು ನಿನ್ನ ಮನಸ್ಸಿನ ಕಡೆ ಹೆಜ್ಜೆ ಹಾಕಿ ಅಂತ ಮಾಡ್ತಾ ಇದ್ದೀನಿ. ನೋಡು, ನಿನಗೆ ಬರೀ ಹಣದ ಹುಚ್ಚು ಹೆಚ್ಚಾಗಿದೆ ತಿಳ್ಕೊಂಡಿದ್ದೆ. ಈಗ ಗೊತ್ತಾಗ್ತಾ ಇದೆ ನನಗೆ. ರಾಮನ ಪಿತ್ತೂಟಿ ಕಟ್ಟಿಗೆ ಇದೆ ಅಂತ. ಇದನ್ನ ಎಷ್ಟಕ್ಕೆ ಮರೆತು ನನ್ನ ಮಗನೊಂದಿಗೆ ಚೆನ್ನಾಗಿ ಸಂಸಾರ ಮಾಡ್ಕೊಂಡು ಹೋಗ್ತಾ ಸರಿ. ಇಲ್ದೆ ಹೋದ್ರೆ ಈ ನೇಚರ್ ಸೂರ್ಯನ ಇನ್ನೊಂದು ಮುಖ ನೋಡಬಲ್ಲ, ಹುಷಾರ್.
ಕೋಪ ಮಾಡ್ಕೊಂಡ್ರೆ ಅದೆಷ್ಟು ಮುದ್ದ ಕಾಣ್ತೀಯ ನನ್ನ ಮಿಲ್ಟ್ರಿ ಮಾವ. ನೋಡಿ ಮಾವ, ಈ ಶರ್ಮಿಳ ಜೀವನದಲ್ಲೇನೋ ಆಸೆ ಪಟ್ಟಿಲ್ಲ, ಆಸೆ ಪಟ್ಟದನ್ನ ಇಟ್ಕೊಡೋ ಮಾತೇ ಇಲ್ಲ. ಕಾಲ್ ಹಿಡಿದಾದ್ರೂ ಸರಿ, ಕಾಲ್ ಮುರಿದಾದ್ರೂ ಸರಿ, ನನ್ನ ಆಸೆನ ತೀರ್ಸ್ಕೊಳದೆ ಬಿಡೋದೇ ಇಲ್ಲ.
ಲಜ್ಜೆ ಕೆಟ್ಟವಳೇ, ನಿನ್ನ ಮೋಹ ಜಾಲದ ಬೀಳಲು ಹೇಸಿ ನಾಯಲ್ಲ, ಕಾಮುಕ ಅಲ್ಲ. ಈ ದೇಶದ ಹೆಮ್ಮೆಯ ಸೈನಿಕ ನಾನು. ಪ್ರಾಣ ಪ್ರಾಣ ಬೇಕಾದ್ರೂ ಕೊಟ್ಟೇನು. ಇಂಥ ಕೀಳ ಮಟ್ಟಕ್ಕೆ ಮಾತ್ರ ಇಳಿಯಲಾರೆ. ಪವಿತ್ರವಾದ ಈ ನನ್ನ ಪುಣ್ಯ ಭೂಮಿ ಮೇಲೆ ಸೀತೆ, ಸಾವಿತ್ರಿ, ಮಹಾಸತಿ ಅನಸೂಯ, ಬುದ್ಧ, ಬಸವ, ಅಂಬೇಡ್ಕರ್, ಭಗತ್ ಸಿಂಗ್, ಕರ್ನಲ್ ಕಾರ್ಯಪ್ಪ ಹುಟ್ಟಿದ ನಾಡಿದು. ಇಂಥ ಸಂಸ್ಕೃತ ಭರಿತ ನನ್ನ ದೇಶದಲ್ಲಿ ಇಂಥ ಹೀನ ಮನಸ್ಥಿತಿಯವಳು ನನ್ನ ಮನೆ ಸೊಸೆ, ನನ್ನ ಮನೆ ಸೊಸೆ. ವಾಕರಿಕೆ ಆಗ್ತಾ ಇದೆ ನನಗೆ, ಹೇಸಿ ಆಗ್ತಾ ಇದೆ.
ಆಗುತ್ತೆ, ಆಗದೆ ಇನ್ನೇನು ಮಾಡುತ್ತೆ ಮಾವ? ಈ ನಿನ್ನ ಪುಣ್ಯ ಭೂಮಿಯಲ್ಲಿ ರಾವಣ, ಕೀಚಕ, ವೀರಪ್ಪ, ನಿತ್ಯಾನಂದವರು ಇತ್ತರು ಹುಟ್ಟಿಲ್ವೇನ್ರಿ ಈ ನಿಮ್ಮ ಪುಣ್ಯ ಭೂಮಿಯಲ್ಲಿ? ಅಷ್ಟೇ ಯಾಕೆ, ಅಣ್ಣ ತಂಗಿಯೊಂದು ಸೋಗ್ ಹಾಕಿ ಚಕ್ಕಂದಾಡೋರು ಎಷ್ಟಿಲ್ಲ ಈ ನಿಮ್ಮ ಪುಣ್ಯ ಭೂಮಿಯಲ್ಲಿ? ಅಣ್ಣನ ಹೆಂಡತಿ ಅಂದ್ರೆ ಹೆತ್ತ ತಾಯಿ ಸಮಾನ. ಅಂತವಳ ಜೊತೆಗೆ ಕದ್ದು ಕಾಮದ ತೀರ್ಸ್ಕೊಳ್ಳೋರು ಎಷ್ಟಿಲ್ಲ ಈ ನಿಮ್ಮ ಪುಣ್ಯ ಭೂಮಿಯಲ್ಲಿ? ಪ್ರಾಣಕ್ಕೆ ಪ್ರಾಣ ಕೊಡೋ ಸ್ನೇಹಿತ ಹೆಂಡತಿ ಜೊತೆ ಕಾಡಗ್ಲೆಲ್ಲ ಓಡಿಸ್ಕೊಂಡ್ರು ಎಷ್ಟಿಲ್ಲ ಈ ನಿಮ್ಮ ಪುಣ್ಯ ಭೂಮಿಯಲ್ಲಿ? ಮಾವ, ಈ ನಿನ್ನ ಪುಣ್ಯ ಭೂಮಿ ಹರಿಕತೆ ಹೇಳ್ತಾ ಹೋದ್ರೆ ತುಂಬಾನೇ ಇದೆ. ಇವತ್ತಿಗಿಷ್ಟು ಸಾಕು ಅಥವಾ ಇನ್ನು ಏನಾದ್ರೂ ಬೇಕು? ನೋಡಿ ಮಾಮ, ಸುಮ್ಮನೆ ಟೈಮ್ ವೇಸ್ಟ್ ಮಾಡ್ಬಿಡಿ. ಮನೇಲಿ ಯಾರಿಲ್ಲ.
ಏಯ್! ಮುಚ್ಚು ಬಾಯಿ, ಹುಚ್ಚು ನಾಯಿ.
ನೀನು ಹೇಳ್ತಾ ಇರೋದು ಯಾವುದೇ ಕತೆ ಕಾದಂಬರಿಗಳಲ್ಲಿ ಹುಚ್ಚು ಬರಗಾರ ತನ್ನ ತಲೆ ಕೆಟ್ಟು ಬರೆದಿರಬಹುದು. ನಿಜ ಜೀವನದಲ್ಲಿ ಹೀಗಿರಲು ಸಾಧ್ಯನೇ ಇಲ್ಲ. ಹೀಗಿದ್ದ ಒಂದೇ ಒಂದು ಉದಾಹರಣೆ ಕೂಡ ಇಲ್ಲ. ಅಣ್ಣ ಯಾರು, ಮಾವ ಯಾರು, ತಮ್ಮ ಮೈದುನ, ಈ ಸಂಬಂಧಗಳ ಅರ್ಥವೇ ಗೊತ್ತಿಲ್ಲದ ಹುಚ್ಚು ನಾಯಿ ನೀನು. ಇನ್ನೊಂದು ಕ್ಷಣ ನನ್ನ ಮನೆಯಲ್ಲಿ ನಿಂತ್ರೆ ನಿನ್ನ ಜೀವಂತವಾಗಿ ಹುಗಿದು ಬಿಟ್ಟೇನು. ನನ್ನ ತಾಳ್ಮೆ ಕೆಡುವ ಮುಂಚೆ ನನ್ನ ಮನೆಯನ್ನು ಬಿಟ್ಟು ಇಲ್ಲಿಂದ ಹೊರಟೋಗೋ.
ನೋಡಿದ್ರೆ ಸತ್ಯ ಬರ್ತರಿ. ಮನೇಲಿ ಯಾರು ಸಮಯ ನೋಡಿ ನನ್ನ ಕೈ ಹಿಡಿದು ಸರಸಕ್ಕೆ ಕರೆದ್ರು. ಬೇಡ ಅಂತ ದೂರ ಸರಿದ್ರೆ ನನ್ನ ಬಾಯಿ ಬಂದಂಗ ಮಾತಾಡಿದ್ರಿ ರೀ. ನೀವು ಬರೋ ಸ್ವಲ್ಪ ಲೇಟ್ ಆಗಿದ್ರು ನಿಮ್ಮ ತಂದೆ ಅಗ್ನಿ ಜ್ವಾಲೆಲ್ಲ ಸುಟ್ಟು ಭಸ್ಮಾಗಿ ಹೋಗ್ತಿದ್ದಾರೆ.
ಶರ್ಮಿಳಾ, ಏನ್ ಹೇಳ್ತಾ
ಈ ಮಾತು ಸತ್ಯ ರೀ. ನನ್ನಾಣೆ, ನಿಮ್ಮಾಣೆ, ನೀವು ಕಟ್ಟಿರೋ ತಾಳಿ ಮೇಲೆ ಆಣೆ ಮಾಡಿ ಹೇಳ್ತಾ ಇದ್ದೀನಿ ಈ ಮಾತು ಸತ್ಯ ಸತ್ಯ ಸತ್ಯ.
ಶರ್ಮಿಳಾ, ಏನ್ ಹೇಳ್ತಾ ಇದೀಯ ನೀನು? ಇಲ್ಲ, ನಾನಿದನ್ನ ನಂಬಲ್ಲ, ನಾನಿದನ್ನ ನಂಬಲ್ಲ. ಶರ್ಮಿಳಾ ಹೇಳ್ತಿರೋ ಮಾತು ಸತ್ಯನಾ?
ಯಾವುದು ಸತ್ಯ, ಯಾವುದು ನಿತ್ಯ? ನಾನೇನು ಹೇಳಿ ನಿನಗೆ ಸುಮತಿ? 3 ದಶಕಗಳ ಕಾಲ ನನ್ನ ಜೊತೆ ಸಂಸಾರ ಮಾಡಿದೀಯ. ನಾನೇನನ್ನೋದು ನಿನಗೆ ಅರ್ಥ ಆಗಲಿಲ್ವೇನೆ? ನನ್ನ ಮೇಲೆ ಅನುಮಾನವೇ ನಿನಗೆ?
ಅಂದ್ರೆ ನಿನ್ನ ಮಾತಿನ ಅರ್ಥ ಏನು? ನಾನು ಕೇಳ್ತಾ ಇದ್ದೇನೆ, ಇವ್ರು ಏನ್ ಹೇಳ್ತಾ ಇದ್ದಾರೆ?
ಅಪ್ಪ ಮಹೇಂದ್ರ, ಕಣ್ಣಿಗೆ ಕಾಣುವ ದೃಶ್ಯವನ್ನು ಕಂಡು ನಿರ್ಧರಿಸಬೇಡ. ಇದ್ರ ಹಿಂದೆ ಅಡಗಿರುವ ಸತ್ಯಾಸತ್ಯತೆಗಳನ್ನು ಅರಿತು ತೀರ್ಮಾನಿಸು. ಪ್ರತ್ಯಕ್ಷ ಕಂಡರು ಪ್ರಮಾಣಿಸಿ ನೋಡೆಂಬ ಬಲ್ಲವರ ಗಾದೆ ಮಾತ ನೀನು ಅರಿತಿಲ್ವೇನೋ?
ಅಂದ್ರೆ ಮಾವ ನಿಮ್ ಮಾತಿನ ಅರ್ಥ ನನ್ನ ಕಾಮದ ಹೆಚ್ಚಾಗಿದೆ, ತೀರ್ಸ್ ಬನ್ನಿ ಅಂತ ನಾನೇನಾದ್ರು ಕೈ ಹಿಡಿದು ಹೇಳ್ತಾ ಇಲ್ಲ? ನಿಮ್ ಮಗನಲ್ಲಿ ಗಂಡು ಸ್ಥಾನ ಇಲ್ಲ, ಆ ಕೆಲಸ ನೀವೇ ಮಾಡಿ ಬನ್ನಿ ಅಂತ ನಿಮ್ಮ ಕಾಲಿ ಬಿದ್ದು ಬೇಡ್ಕೊಂಡೇನ್ರಿ? ಇನ್ನೇನ್ ಮಾಡ್ಲಿ? ಇದ್ದ ವಿಷಯ ಇದ್ದಾಗೆ ಹೇಳಿದ್ರಿ ಯಾರು ನನ್ನ ಮಾತು ನಂಬ್ತಾ ಇಲ್ರಿ. ನಾ ಎಲ್ಲಿಗೆ ಹೋಗ್ಲಿ?
ಏನ್ ಮಾಡ್ಲಿ ಹೇಳ್ರಿ?
ತಪ್ಪು ಮಾಡ್ಬಿಟ್ಟೆ, ನಾನ್ ತುಂಬಾನೇ ತಪ್ಪು ಮಾಡ್ಬಿಟ್ಟೆ. ಇದು ಗೋವುಗಳ ನಂದನವನನ್ನು ತಿಳ್ಕೊಂಡು ಈ ಸುಂದರವಾದ ನಂದನವನಕ್ಕೆ ನಿನ್ನನ್ನು ಕರ್ಕೊಂಡು ಬಂದೆ. ಈ ಸುಂದರವಾದ ನಂದನವನದಲ್ಲಿ ಒಬ್ಬ ಒಬ್ಬ ಗೋಮುಖ ವ್ಯಾಘ್ರ ಅಂತ ನನಗೆ ಗೊತ್ತಾಗ್ಲಿಲ್ಲ, ನನಗೆ ಗೊತ್ತಾಗ್ಲೇ ಇಲ್ಲ. ಏಯ್, ಇಷ್ಟು ದಿನ ನನ್ನ ದೇಶ ಕಾಯಕ್ ಹೋಗಿದ್ಯೋ, ಕಂಡು ಕಂಡು ಹೆಂಗಸರ ಬೆನ್ನು ಹತ್ತಿ ತಿರುಗಾಕ್ ಹೋಗಿದ್ಯೋ?
ಶಭಾಷ್ ಮಗನೇ, ಶಭಾಷ್. ಅನ್ನದ ಋಣ ತೀರಿಸಿದ್ರೆ ಪುಣ್ಯವಂತ ಧರ್ಮವಂತ ಮನುಷ್ಯ ಅಂತ ಕರೀತಾರೆ. ದೇಶದ ಋಣ ತೀರಿಸಿದ್ರೆ ವೀರ ಸೈನಿಕ ಅಂತ ಕರೀತಾರೆ. ತಂದೆ ತಾಯಿಗಳ ಋಣ ತೀರಿಸಿದರೆ ಉತ್ತಮ ಮಗ ಅಂತ ಕರೀತಾರೆ. ತಂದೆ ತಾಯಿಗಳ ಅಂತರಂಗವನ್ನು ಅರಿತುಕೊಂಡು ಬಹಳ ಉತ್ತಮ ಮಗನಂತೂ ನೀನಾಗಲಿಲ್ಲ. ಬೀದಿಲಿ ಹೋಗ ಈ ಮಾರಿದ ಮನೆ ಕರ್ಕೊಂಡು ಬಂದು ಎತ್ತಪ್ಪನ ಮೇಲೆ ಸಂಶಯ ಪಡುವ ಸಂಶಯ ಪಿಶಾಚಿ ಆದೆ, ಸಂಶಯ ಪಿಶಾಚಿ ಆದೆ.
ತಂದೆಯಾದವನು ಮಕ್ಕಳ ಭವಿಷ್ಯದ ಬಗ್ಗೆ ಟೈಮ್ ಟು ಟೈಮ್ ವಿಚಾರ ಮಾಡಬೇಕಪ್ಪ, ಮಾಡಬೇಕು. 6 ತಿಂಗಳಿಗೆ ಪೋಲಿಯೋ, 3 ತಿಂಗಳ ವ್ಯಾಕ್ಸಿನ್ ಹಾಕ್ಬೇಕು. ಮಕ್ಕಳನ್ನ ಹತ್ತಾರು ಕಡೆ ಸುತ್ತಾಡಿ ಮಕ್ಕಳನ್ನ ಒಳ್ಳೆಯ ಸ್ಕೂಲ್ಗೆ ಸೇರಿಸಬೇಕು. ಮಕ್ಕಳಿಗೆ ಪ್ರೀತಿಯಿಂದ ಮುತ್ತು ಕೊಟ್ಟು ಹೆಗಲ್ ಮೇಲೆ ಕೊಡಿಸ್ಕೊಂಡು ಲೋಕದ ಜ್ಞಾನನ ಇಂಚಿಂಚಾಗಿ ಮಕ್ಕಳಿಗೆ ತೋರಿಸಬೇಕು. ಏನ್ ಮಾಡಿದ್ಯಾ? ಇದ್ರಲ್ಲಿ ಯಾವುದು ಮಾಡಿಲ್ಲ. ಛೆ, ಇದ್ರಲ್ಲಿ ನಾನು ಯಾವುದೂ ಬಯಸಲ್ಲ. ಹೇಳಪ್ಪ, ಹೇಳು, ಈ ನಿನ್ನ ಆತ್ಮ ಸಾಕ್ಷಿಯಿಂದ ಹೇಳು. ನೀನು ಒಂದು ದಿನವಾದ್ರೂ ನನ್ನ ಪಕ್ಕದಲ್ಲಿ ಮಲಗಿ ಈ ಎದೆ ಮೇಲೆ ಕೈ ಇಟ್ಟಿದೆಯೇನೋ? ಕೈ ಇಟ್ಟಿದೀಯಾ? ನೀ ಎಲ್ಲಿರ್ತೀಯ? ನಿನಗೆ ದೇಶ ಕಾಯುವ ಹುಚ್ಚು. ಆ ದೇಶ ಕಾಯಕ್ ಹೋಗಿದ್ಯಲ್ಲ, ಅಲ್ಲಿ ಬಿದ್ದು ಸತ್ತು ಹೋಗಿದ್ರೆ ಆ ನಿನ್ನ ಹಾಳಾದ ಮುಖಾನ ಈ ಕಣ್ಣಿಂದ ನೋಡ ತಪ್ಪಿತ್ತು, ನಾನು ನೋಡ ತಪ್ಪಿತ್ತು.
ಆ ಸಾವಿಗೂ ನನ್ನ ಕಂಡ್ರೆ ಭಯ ಕಣೋ. ಯುದ್ಧದಲ್ಲಿ ಎದುರಾಳಿಯ 3 ಬುಲೆಟ್ಗಳು ಈ ನನ್ನ ಗಂಡನ ಗುಡಿಗೆ ಬೇಸಕ್ಕಾಗಲಿಲ್ಲ. ಸತತ 3 ದಿನಗಳ ಕಾಲ ಆಸ್ಪತ್ರೆಯಲ್ಲಿ ಸಾವು ಬದುಕಿನ ಮಧ್ಯೆ ಹೋರಾಡ್ತಾ ಇದ್ದೆ. ನನಗಾಗಿ ಇಡೀ ನನ್ನ ದೇಶದ ಜನ ಮನೆ ಮನೆಗಳಲ್ಲಿ, ಮಠ ಮಂದಿರಗಳಲ್ಲಿ, ಮಸೀದಿಗಳಲ್ಲಿ, ಚರ್ಚ್ಗಳಲ್ಲಿ ನನಗಾಗಿ ಪ್ರಾರ್ಥನೆ ಮಾಡ್ತಾ ಇದ್ರು. ಮೇಜರ್ ಸೂರ್ಯನಿಗೇನೋ ಆಗಬಾರ್ದು, ಮೇಜರ್ ಸೂರ್ಯ ಪ್ರಾಣಾಪಾಯದಿಂದ ಪಾರಾಗಿ ಬರಬೇಕು ಅಂತ.
ಆದ್ರೆ ಇವತ್ತು ನಾನ್ ಜನ್ಮ ಕೊಟ್ಟ ಮಗ, ನನ್ನ ಭವಿಷ್ಯಧಾರಕ, ನನ್ನ ಕರುಳಿನ ಕುಡಿ, ನನ್ನ ಸಾವನ್ನು ಬಯಸ್ತಾ ಇದ್ದಾನೆ. ಸುಮತಿ, ಸಾರ್ಥಕವಾಗೋಯ್ತು ಕಡೆ ನಮ್ಮ ಬಾಳು, ಸಾರ್ಥಕವಾಗೋಯ್ತು ನಮ್ಮ ಬದುಕು. ಒಬ್ಬನೇ ಒಬ್ಬ ಮಗ, ಮಗನ ಮದುವೆ ಮಾಡಬೇಕು, ಸಾವಿರಾರು ಬಂಧು ಬಾಂಧವರೆಲ್ಲ ಕೂರಿಸ್ಬೇಕು, ನೂರಾರು ಸ್ನೇಹಿತರನ್ನೆಲ್ಲ ಕರೆಸ್ಬೇಕು, ಹಾದಿ ಬೀದಿ ತುಂಬಾ ಹದ್ರ ಹಾಕಿಸ್ಬೇಕು. ಹತ್ತಾರು ಕನಸುಗಳನ್ನಿಟ್ಟುಕೊಂಡು ಈ ಮನೆಗೆ ಬಂದೆ. ಹೆಂಡತಿ, ಮಗ, ಸೊಸೆ, ಮೊಮ್ಮಕ್ಕಳು, ಸಕ್ಕರೆಯ ಸಂಸಾರ ಸಿಹಿ ಸಕ್ಕರೆಯನ್ನು ಸವಿಬೇಕೆಂದು ಸಾವಿರ ಕನಸನ್ನು ಹೊತ್ತುಕೊಂಡು ಮನೆಗೆ ಬಂದೆ. ಬಂದು ಎಲ್ಲ ತಿರುವು ಮರುವು, ಎಲ್ಲ ತಿರುವು ಮರುವು. ಇದು ಸಂಸಾರ ಅಲ್ಲ ಕಡೆ, ಇದು ಸಂಸಾರ ಅಲ್ಲ, ಇದು ವಿಷಸಾಗರ, ಇದು ವಿಷಸಾಗರ. ಅಪ್ಪ ಮಹೇಂದ್ರ, ಏನಂದೆ ನೀನು? ಒಂದು ದಿನ ಆದರೂ ನನ್ನ ಎದೆ ಮೇಲೆ ಕೈ ಇಟ್ಟು ಮಲಗಿಕೊಂಡಿದೀಯಾ ಅಂತ ಆರೋಪಿಸ್ತಾ ಇದೀಯಾ ನನ್ನ? ನಿನ್ನಷ್ಟು ಸ್ವಾರ್ಥಿ ನಾನಲ್ಲಪ್ಪ. ನಿಯತ್ತಾಗಿ 32 ವರ್ಷ ಗಡಿ ಕಾದಿದ್ದೀನಿ. ಗಡಿ ಕಾಯ್ತಿರ್ಬೇಕಾದ್ರೆ ನಿನ್ನಂತ ಸಾವಿರಾರು ಮಕ್ಕಳ ಪ್ರಾಣ ಉಳಿಸಿದ್ದೀನಿ, ಪ್ರಾಣ ಉಳಿಸಿದ್ದೀನಿ. ಇಡೀ ದೇಶದ ಮಕ್ಕಳಲ್ಲೆಲ್ಲ ನನ್ನ ಮಕ್ಕಳನ್ನು ತಿಳ್ಕೊಂಡಿದ್ದೀನಿ. ನಿನ್ನ ಪಾಲನೆ ಪೋಷಣೆ, ನಿನ್ನ ಜೋಪಾನ ಮಾಡ್ಲಂತ ಈ ನನ್ನ ಪ್ರಾಣ ಸುಮತಿ ನಿನ್ನ ಪಕ್ಕದಲ್ಲಿ ಬಿಟ್ಟು ಹೋಗಿದ್ದೆ, ನಿನ್ನ ಪಕ್ಕದಲ್ಲೇ ಬಿಟ್ಟು ಹೋಗಿದ್ದೆ. ಸುಮತಿ, ನೀನು ಹೇಳ್ತಾ ಇದೆಯಲ್ಲ, ನಮ್ಮ ಮಗ ಹಾಗೆ ಬೆಳಿತಾನೆ, ನಮ್ಮ ಮಗ ಹೀಗೆ ಬೆಳಿತಾನೆ, ದೇಶವೇ ನಮ್ಮ ಮಗನ ಹುಬ್ಬಿಗೆ ಕೈ ಹಚ್ಚಿ ನೋಡುವಾಗ ನಮ್ಮ ಮಗನ ಬೆಳೆಸ್ತೀನಿ ಅಂತ. ಇದೇ ನಿನ್ನ ಮಗನ ಸಾಧನೆ. ನನ್ನ ಮಗ ದೊಡ್ಡ ಇಂಜಿನಿಯರ್ ಆಗಿ ದೇಶದ ತುಂಬಾ ದೊಡ್ಡ ದೊಡ್ಡ ಬಿಲ್ಡಿಂಗ್ ಕಟ್ತಾನೆ, ದೊಡ್ಡ ದೊಡ್ಡ ಡ್ಯಾಮ್ ಕಟ್ತಾನೆ ಅಂತ ಹೇಳ್ತಾ ಇದೆಯಲ್ಲ. ದೊಡ್ಡ ದೊಡ್ಡ ಬಿಲ್ಡಿಂಗ್ ಕಟ್ಟು ಮಗನಾಗ್ಲಿಲ್ಲ ಕಣೆ ಇವನು. ಎತ್ತಪ್ಪನ ಮನಸ್ಸು ಒಡೆಯುವ ಮಡಿ ಮೂರ್ಖ ಮಗನಾದ, ಮಡಿ ಮೂರ್ಖ ಮಗನಿವನಾದ.
ಮಕ್ಕಳನ್ನು ಹುಟ್ಟಿಸಿದ ಮಾತ್ರಕ್ಕೆ ತಂದೆ ಅಣ್ಣಲ್ಲಪ್ಪ, ತಂದೆ ಅಣ್ಣಲ್ಲ. ಮಕ್ಕಳಿಗೆ ಈ ಕಾರು, ಬಂಗ್ಲೆ, ಆಸ್ತಿ, ಅಂತಸ್ತು ಮಾಡ್ಬೇಕು. ಏನ್ ಮಾಡಿದೆ ನೀನು ನನಗಂತ? ನೀನೇನ್ ಮಾಡಿದ್ಯಾ? 32 ವರ್ಷ ಗಡಿ ಕಾದು ತಂದ ಹಣ ಎಷ್ಟು ಗೊತ್ತಾ? ಕೇವಲ 51 ಲಕ್ಷ.
ಬೀದಿ ನಿಂತು ಭಿಕ್ಷೆ ಮಾಡ್ತಾರಲ್ಲ ಭಿಕ್ಷುಕರು, ತಮ್ಮ ಮಕ್ಕಳ ಭವಿಷ್ಯದ ಬಗ್ಗೆ ಲಕ್ಷ ಲಕ್ಷ ದುಡ್ಡು ಮಾಡಿ ಮಕ್ಕಳ ಹೆಸರಲ್ಲಿ ಇಟ್ಟಿರ್ತಾರೆ. ನಿನಗಿಂತ ಭಿಕ್ಷೆ ಬೇಡ ಅವರು ನನ್ನ ಪಾಲಿಗೆ ಮೇಲೆ. ಎಸ್, ಅವರೇ ಮೇಲೆ.
ಭಲೆ ಮಗನೇ, ಭಲೆ. ನನ್ನ ಪ್ರಾಣವನ್ನೇ ಪಣಕ್ಕಿಟ್ಟು ಶತ್ರುಗಳ ಜೊತೆ ಹೋರಾಡಿ ನಿನಗೆ ತಂದ 51 ಲಕ್ಷ ಲೆಕ್ಕಕ್ಕೆ ಇಲ್ವಲ್ಲ. ಏ ಪಟ್ಟಿ ಮಗನೇ, 24 ಗಂಟೆಗಳ ಕಾಲ ನಿನಗೆ ಟೈಮ್ ಕೊಡ್ತೀನಿ. ನಿನ್ನ ಸ್ವಂತ ಪರಿಶ್ರಮದ ಮೇಲೆ 1,000 ರೂಪಾಯಿ ದುಡ್ಕೊಂಡು ಬರ ಮಗನೇ. ಆವಾಗ ದುಡ್ಡಿನ ಬೆಲೆ ಏನು ಅಂತ ಗೊತ್ತಾಗ್ತಾ ಇದೆ. ನಾನು ತಂದು ಕೊಟ್ಟ 51 ಲಕ್ಷ ನಿನ್ನ ಲೆಕ್ಕಕ್ಕೆ ಇಲ್ವಲ್ಲ. ನಿಜ ಕಣಪ್ಪ, ನಿಮ್ಮಪ್ಪ ದುಡ್ಡು ಗಳಿಸುವ ಅಡ್ಡದಾರಿ ಹಿಡಿಲಿಲ್ಲ. ಯಾಕಂದ್ರೆ ನಾನೊಬ್ಬ ಬಡ ರೈತನ ಮಗ. ವಯಸ್ಸಾದ ತಂದೆ ತಾಯಿಗಳು, ಅವರ ಆಸ್ಪತ್ರೆ ಬಿಲ್ ಕಟ್ಟಬೇಕು, ನಮ್ಮೂರು ಮಂದಿ ತುಕ್ಕಿನ ಚೀಲ ತುಂಬಬೇಕು. ದುಡಿದೆ ದುಡಿದೆ ದುಡಿದೆ, ಹಗಲು ರಾತ್ರಿ ಎನ್ನುವೆ ದುಡಿದೆ. ನಾನು ಚಿಕ್ಕವನಿದ್ದಾಗ ಒಂದು ಗ್ಲಾಸ್ ಗಂಜಿ ಕುಡಿಲಿಕ್ಕೂ ಗತಿ ಇರ್ಲಿಲ್ಲ ಕಣೋ. ಅದ್ರ ಜೊತೆಗೆ ಆರ್ಮಿ ಸೇರ್ಬೇಕೆಂಬ ಕನಸು ಕಟ್ಕೊಂಡೆ. ಬೆಳಗ್ಗೆ 4 ಗಂಟೆಗೆ ಹೇಳ್ತಾ ಇದ್ದೆ, ಕಚ್ಚಾ ರಸ್ತೆಯಲ್ಲಿ ಕಲ್ಲು ಮುಳ್ಳಲ್ಲಿ ಓಡ್ತಾ ಇದ್ದೆ ಓಡ್ತಾ ಇದ್ದೆ. ಆರ್ಮಿಯಲ್ಲಿ ಫಸ್ಟ್ ಕ್ಲಾಸ್ ಅಲ್ಲಿ ರ್ಯಾಂಕಿಂಗ್ ಪಡೆದೆ. ನನ್ನ ಕನಸುಗಳನ್ನೆಲ್ಲ ಸಾಕಾರಗೊಳಿಸ್ಕೊಂಡೆ. ಸಂತೋಷ ನಗೆಯನ್ನು ಬೀರಿದೆ. ನಾನು ಪಟ್ಟ ಕಷ್ಟ ನನ್ನ ಮಗ ಪಡಬಾರ್ದಂದು ಇಷ್ಟಪಟ್ಟೆ. ತಿಂಗಳ ತಿಂಗಳ ನಿನಗೆ ಹಣ ಕಳಿಸ್ಕೊಟ್ಟೆ. ಇಂಜಿನಿಯರಿಂಗ್ ಓದ್ಲಿಕ್ಕೂ ಪ್ರಾರಂಭ ಮಾಡಿಸಿದೆ. ಅದಕ್ಕಾಗಿ ನಾನು ಈ ಸಂಸ್ಕಾರದಲ್ಲಿದ್ದೀನಿ, ನೀನು ಈ ಸಂಸ್ಕಾರದಲ್ಲಿದ್ದೀಯ. ನಾನು ಏನು ಹೇಳಿದ್ರು ಕೂಡ ಈ ಹೆಣ್ಣಿನ ಮೋಹದ ಬಲು ದುಡ್ಡಿನ ದಾಹ ನಿನ್ನ ತಲೆಯಲ್ಲಿ ತುಂಬಿಕೊಂಡ್ಬಿಟ್ಟಿದೆ. ದುಡ್ಡು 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 ಅಂತ ಸಾಯ್ತಾ ಇದೆಯಲ್ಲ. ಕೊನೆಗಾಲದಲ್ಲಿ ಮುಪ್ಪಾವಸ್ಥೆಯಲ್ಲಿ ಜೀವನಕ್ಕೆ ಆಸರೆಯಾಗಿದ್ದ ಪೆನ್ಷನ್ ಹಣದ ಮೇಲೆ ಸಾಲ ತೆಗೆದುಕೊಂಡು ಬಂದು ಈ ನಿನ್ನ ಹೆಂಡತಿ ಕೈಯಲ್ಲಿ ಕೊಟ್ಟಿದ್ದೀನಿ. ಅದ್ರ ತೋರು ಎಲ್ಲಾರು ಹಾಳಾಗಿ ಹೋದ್ರು. ಇನ್ನು ಮೇಲೆ ನಿನ್ನ ಸವಾಸ ನನಗೆ ಬೇಡ, ನನ್ನ ಸವಾಸ ನಿನಗೆ ಬೇಡ.
ಅಯ್ಯೋ ಅಯ್ಯೋ ಮಾವ, ಏನಂದ್ರಿ? ನೀವು ನನ್ ಕೈಲಿ ಹಣ ಕೊಟ್ರ? ಯಾವಾಗ ಕೊಟ್ರಿ? ಎಲ್ಲಿ ಕೊಟ್ರಿ? ಎಷ್ಟೊತ್ತು ಕೊಟ್ರಿ ಮಾವ? ಯಾಕೆ ಈ ರೀತಿ ಸುಳ್ಳು ಹೇಳ್ತಾ ಇದ್ರ? ನೀವು ಮಾಡಿದ ತಪ್ಪನ್ನು ಮುಚ್ಕೊಳ್ಳೋದಕ್ಕೆ ಈಗ ನನ್ನ ಮೇಲೆ ದುಡ್ಡಿನ ಅಪವಾದ ಹೊರಿಸ್ತಾ ಇದ್ರಲ್ಲ, ಎಂತ ಹೊಲಸು ನೀವು?
ಯಾಕವ್ವ, ಯಾಕೆ ಸುಳ್ಳು ಹೇಳ್ತಾ ಇದೀಯಾ? ಒಂದು 10 ನಿಮಿಷದ ಹಿಂದ್ಗಡೆ ತಂದು ನಿನ್ನ ಕೈಯಲ್ಲಿ ದುಡ್ಡು ಕೊಡ್ಲಿಲ್ಲ ನಾನು. ಇದನ್ನ ತಂದು ಗಂಡನ ಕೈಯಲ್ಲಿ ಕೊಡುಬಿಟ್ಟು ಈಗ ಬಂದು ಮಾತಾಡ್ತಾ ನಿಂತಿದ್ಯಾ?
ನನ್ನ ಮಾತು ಬರ್ತಾ ಇಲ್ಲ, ನಾ ಕೊಡ್ಸರಿ ಇಲ್ಲೇ ಬಿದ್ದಿದ್ದೀನಿ ನೋಡ್ರಿ.
ಬಲೆ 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 ಹೆಣ್ಣೆ, ಹೀಗೆ ಹೇಳಿ ಎಷ್ಟು ಮನೆಗಳನ್ನ ಹಾಳು ಮಾಡಿದೀಯಾ, ಎಷ್ಟು ಮನೆ ಬಾಗಿಲುಗಳಿಗೆ ಕೊಳ್ಳಿ ಹಚ್ಚಿ ಬೆಂಕಿ ಹಚ್ಚಿ ಬಂದಿದ್ಯಾ. ಹೀಗೆ ಬಿಟ್ಟರೆ ಈ ಮನೆಯನ್ನು ಗುಡಿಸಿ ಗುಂಡಾತ್ರ ಮಾಡಿ ಸ್ಮಶಾನವನ್ನಾಗಿ ಮಾಡ್ತಿದ್ಯಾ. ಇನ್ನು ಮಾತ್ರ ನಿನ್ನ ಜೀವಂತವಾಗಿ ಬಿಡೋದಿಲ್ಲ.
ಏನಂತಿದೆ ನೀನು? ನನ್ನ ಹೆಂಡತಿನ ಹೊಟ್ಟಿಗೆ ಬರ್ತಲ್ಲ, ಎಷ್ಟು ಧೈರ್ಯ ನನಗೆ, ಎಷ್ಟು ಧೈರ್ಯ! ಮಗನ ಹೆಂಡತಿ ಅಂದ್ರೆ ಏನಂತ ತಿಳಿದೆ ನೀನು? ಮಗ ಸಮ ತೋರ್ ಬಿಟ್ಟು ಮಗಳ ಮೇಲೆ ಕಾಮದ ಕಣ್ಣು ಹಾಕ್ತೀಯ? ಇಂಥವನು ನನ್ನ ಜೀವ ಸಹಿತ ಬಿಡಲ್ಲ. ಜೀವ
ನೀವೇನಾದ್ರೂ ಇವ್ರ ಮೇಲೆ ಕೈ ಮಾಡಿದ್ರೆ ನಿಮ್ಮ ದೇಹ ನಾನೇ ಆಗಿದೆ.
ನೋಡ್ದೆ, ನೀನ್ ಎಂತ ನೋಡಿದೆ? ನಾನು ಕಣ್ಣಿಂದ ನೋಡಿದೆ. ಇಂಥವನನ್ನ ನಾನು ಈ ಮನೆಯಲ್ಲಿ ಇಟ್ಕೋಬೇಕಾ? ಒಂದು ಕ್ಷಣ ನಿನ್ನ ಮನೆಯಲ್ಲಿ ಇಟ್ಕೊಡ್ದು ನಿನ್ನಿಂದ ನೀನಾಗಿ ಮನೆ ಬಿಟ್ಟು ಹೋಗ್ತೀಯೋ ಇಲ್ಲ ಪೊಲೀಸ್ ಸ್ಟೇಷನ್ಗೆ ಫೋನ್ ಹಚ್ಚಿ ಪೊಲೀಸರು ಕರೆಸಲು
ಕರ್ಸಲ ಬಟ್ಟೆ ಮಗನೇ, ಕಾರಣಕಾರಣ ನನಗೂ ಚೆನ್ನಾಗಿ ಗೊತ್ತು. ಇದೆಲ್ಲ ನನ್ನ ಸುವಾರ್ಜಿತ ಆಸ್ತಿ. ನಾನು ಮನಸ್ಸು ಮಾಡಿದ್ರೆ ಈ ಕ್ಷಣದಲ್ಲಿ ಮನೆಯಿಂದ ಒಂದು ಆಚೆ ಹಾಕಬಲ್ಲೆ. ಆದ್ರೆ ಈ ಹೀನ ಮನಸ್ಥಿತಿಗಳ ಬಗ್ಗೆ ನನಗೆ ಒಂದು ಕ್ಷಣ ಇರಲು ಮನಸ್ಸಿಲ್ಲ. ಸ್ವಲ್ಪ ನೀನ್ ಸ್ವಲ್ಪ ಬಂದ್ಬಿಡು. ಎಲ್ಲಾದ್ರೂ ಹೋಗಿ ಪುಟ್ಟ ಗುಡಿಸಲು ಕಟ್ಕೊಂಡು ಅವರ ಜೀವನ ಸಾಗಿಸೋಣ. ಈ ವಂಚಿಕರ ಮಧ್ಯೆ ಇರೋದು ಬೇಡ. ನನ್ನ ಜೊತೆ ಬಂದ್ಬಿಡು ಸುಮ್ಮನೆ, ನನ್ನ ಜೊತೆ ಹೋಗಿ.
ಅಲ್ವೋ, ನಿಮ್ಮಪ್ಪ ತಪ್ಪು ಮಾಡಿದಾರೆ ಅಂದ್ರೆ ನೀನ್ ನಂಬ್ತಾ ಇದೀಯ ಇಲ್ವೋ? ಅವ್ರಂತವ್ರಲ್ಲ, ಅವರೇ ತಪ್ಪು ಮಾಡೋದಕ್ಕೆ ಸಾಧ್ಯನೇ ಇಲ್ಲ. ನೋಡಿ, ಅವನಿನ್ನು ಚಿಕ್ಕವನು, ತಿಳಿದೇ ಮಾತಾಡಿದ್ದಾನೆ. ನಾನು ಅವನ ಬುದ್ಧಿ ಹೇಳ್ತೀನಿ. ನೀವು ಮಾತ್ರ ಮನೆ ಬಿಟ್ಟು ಹೋಗ್ಬೇಡಿ ಅಂದ್ರೆ ಹೋಗ್ಬೇಡಿ. ನಿಮ್ಮಪ್ಪನ ಮನೆ ಬಿಟ್ಟು ಹೋಗ್ಬೇಡ ಅಂತ ಹೇಳು.
ಅಂದ್ರೆ ನಿನ್ನ ಮಾತಿನ ಅರ್ಥ ಇದು? ನಿನ್ನ ಗಂಡ ತಪ್ಪು ಮಾಡಿಲ್ಲ, ನನ್ನ ಹೆಂಡತಿನ ತಪ್ಪು ಅಂತ ನೀ ಹೇಳ್ತಾ ಇದೆಯೇನೋ? ನಿನ್ನ ಗಂಡ ಮಾಡಿರುವ ಕೆಲಸ ಕಾಕರದ ಹೂವಿನ ಹಾರ ಹಾಕಿ ಸನ್ಮಾನ ಮಾಡ್ಬೇಕಾಗಿತ್ತೇನೋ? ನೋಡು, ಒಳಗಡೆ ಹೋಗಿ ಬರೋಟ್ರದ ಮನೆ ಬಿಟ್ಟು ಹೋದ್ರೆ ಸರಿ, ಇಲ್ಲ ಅಂದ್ರೆ
ಸುಮ್ಮನೆ ಬೇಡ ಕಣೆ, ಈ ವಂಚಕರ ಮಧ್ಯೆ ನಾವಿರೋದು ಬೇಡ. ಎಲ್ಲಾದ್ರೂ ಹೋಗಿ ಪುಟ್ಟ ಗುಡಿಸಲು ಕಟ್ಕೊಂಡಾದ್ರೂ ಜೀವನ ಸಾಗಿಸೋಣ. ನನ್ನ ಜೊತೆ ಹೆಜ್ಜೆ ಹಾಕಿ ಬಂದ್ಬಿಡು.
ಇಲ್ಲಾಂದ್ರೆ ನಾನ್ ಬರೋದಿಲ್ಲ. ಕಾಯ ವಾಚ ಮನಸ್ಸ ನಿಮ್ ಜೊತೆ ಸಪ್ತಪದಿ ತುಳಿದು ಸಂಸಾರ ಮಾಡ್ದೋಳ್ರಿ ನಾನು. ಆದ್ರೆ ಇವತ್ತು ಯಾಕೋ ಏನೋ ನನ್ನ ಮಗನನ್ನು ಬಿಟ್ಟು ಬರೋದಕ್ಕೆ ನನ್ನ ಮನಸ್ಸು ಒಪ್ತಾ ಇಲ್ಲ. ಅಂದ್ರೆ ನನ್ನ ಮನಸ್ಸು ಒಪ್ತಾ ಇಲ್ಲ. ನಾನು ಬರೋದಿಲ್ಲ ರೀ, ನಾನು ಬರೋದಿಲ್ಲ.
ಸುಮತಿ, ಇಲ್ಲಿ ಹೆತ್ತ ಕರುಳಿನ ಸಂಕಟ, ಮಗನ ಮೇಲೆ ಯಾವ ನನಗೆ ಅರ್ಥ ಆಗ್ತಾ ಇದೆ ಕಣೆ. ಆದ್ರೆ ನೀನು ತಿಳ್ಕೊಂಡಷ್ಟು ನಿನ್ನ ಮಗ ಸೊಸೆ ಒಳ್ಳೆಯವರಲ್ಲ. ಎಲ್ಲಾದ್ರೂ ಹೋಗಿ ಪುಟ್ಟ ಗುಡಿಸಲು ಕಟ್ಕೊಂಡಾದ್ರೂ ಜೀವನ ಸಾಗಿಸೋಣ. ಈ ವಂಚಕರ ಮಧ್ಯೆ ಇರೋದು ಬೇಡ. ನನ್ನ ಜೊತೆ ಹೆಜ್ಜೆ ಹಾಕಿ ಬಂದ್ಬಿಡು. ಅದಕ್ಕೆ ಬಲ್ಲವ್ರು ಹೇಳಿರ್ಬೇಕು, ಅಂತಃಕರಣಕ್ಕೆ ನಾಚಿಕಿಲ್ಲ, ಅಂಗಾಲು ಹೇಸಿಗಿಲ್ಲ ಅಂತ. ಗಂಡನ ಪ್ರಾಣ ಮಾನ ಮರ್ಯಾದೆ ಮಣ್ಣು ಪಾಲಾಗಿ ಹೋದ್ರೂ ಚಿಂತಿಲ್ಲ. ಕೊನೆಗೂ ನಿನ್ನ ಮಗನೇ ಬೇಕು ಬಯಸಿ ಇಲ್ಲೇ ಇರ್ತೀಯ. ಇರು, ಇದು ನಿನ್ನ ಪ್ರಾರಬ್ಧ. ಆದ್ರೆ ಒಂದು ಮಾತಾದ್ರೂ ಸತ್ಯ, ಎಂದು ಈ ಮಡಿಯಲ್ಲಿ ನಿನಗೆ ಘನತೆ ಗೌರವಕ್ಕೆ ಕುಂದು ಬರ್ತದನೋ ಅಂದು ಈ ಮೇಜರ್ ಸೂರ್ಯನ ಹೃದಯದ ಬಾಗಿಲು ಸದಾ ತೆರೆದಿರುತ್ತೆ. ನಿನ್ನ ಗಂಡ ನಿನಗಾಗಿ ದಾರಿ ಕಾಯ್ತಾ ಇರ್ತಾನೆ ಕಣೆ.
ನಿಮ್ ಕೈ ಮುಗಿತೀನಿ ಅಂದ್ರೆ ಮನೆ ಬಿಟ್ಟು ಹೋಗ್ಬೇಡಿ. ನಿಮ್ಮ ಕಾಲಿಗೆ.